ಜಾಂಬವ.
ರಾಮ, ಪರಿಕಿಸ್ತೇನೆ, ಪರಿಕಿಸ್ತೇನೆ.
ಪರಿಕಿಸುತ್ತ ಜಾಂಬವನು ನೇತ್ರದೆಗೆ
ನನ್ನ ರಾಮ.
ಪರಿಕಿಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದ ಸುರಿಸುತ್ತಾನಂದಾಶ್ರುವನು ತರತರಿಸಿ ತರತರಿಸಿ ಬಂದಡಿಗೆರಗಿ ಕರಗಳ ಮುಗಿದು ದೈನ್ಯದಲ್ಲಿ.
ಪರಿಕಿಸುತ್ತ.
ಪರಿಕಿಸುತ್ತ ಜಾಂಬವನು ನೇತ್ರದಿ ಪರಿಗೆಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದಾಶ್ರುವನು ತರತರಿಸಿ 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 ಬಂದಡಿಗೆರಗಿ ಕರಗಳ ಮುಗಿದು ದೈನ್ಯದಲ್ಲಿ ಕರ ಮುಗಿದು ದೈನ್ಯದಲ್ಲಿ. ರಾಮ ರಾಘವ ದಶರಥ ಬಾಲ. ರಾಮ ರಾಘವ ದಶರಥ ಬಾಲ ಜಯ ಸೀತಾಲೇ. ರಾಮ ರಾಘವ ರಾಮ ರಾಮ ರಾಘವ ದಶರಥ ಬಾಲ ಜಯ ಸೀತಾಲೇ. ರಾಮ ರಾಘವ ರಾಮ ರಾಘವ ರಾಮ ರಾಘವ ದಶರಥ ಬಾಲ. ರಾಮದ ಮರ್ದನ ಜಯ ಜಯ. ರಾಮದ ಮರ್ದನ ಮರ್ದನ ರಾಮದ ವಿಮರ್ದನ ಜಯ ಜಯ ರಾಮ ರಾಮ ಪಾಹಿ ಗುಣಾಕರ.
ರಾಮ.
ರಾಮ ವಿಮರ್ದನ ಜಯ ಜಯ ರಾಮ ರಾಮ ಪಾಹಿ ಗುಣಾಕರ. ರಾಮ ರಘುರಾಮ ಜಯ ರಾಮ ಸೀತಾರಾಮ ರಾವಣ ದಶರಥ ರಾಮ.
ಏನಾಗಿ ಹೋಯಿತು, ಏನಾಗಿ ಹೋಯಿತು? ಈ ಜಾಂಬವನ ಬಾಳು ಏನಾಗಿ ಹೋಯಿತು ಸ್ವಾಮಿ? ರೋಮ ರೋಮಗಳಲ್ಲಿ ರಾಮನೆಂಬ ಭಾವವನ್ನು ತಳೆದು ಅನುದಿನವೂ ಅನವರತವು ರಾಮನೆಂಬ ನಾಮವನ್ನು ಭಜಿಪಂತಹ ಈ ಜಾಂಬವ ಯಾವ ಕರಗಳನ್ನು ಎತ್ತಿ ಕೈ ಎತ್ತಿ ನಮಿಸಬೇಕಿತ್ತು, ಅದೇ ಈ ಬಾಹುಗಳಿಂದ ಅವನನ್ನು ಹೊಡೆದು ಬಿಟ್ಟನಲ್ಲ, ಅವನನ್ನು ಒದ್ದು ಬಿಟ್ಟನಲ್ಲ. ಕೃಷ್ಣನೇ ರಾಮ, ರಾಮನೇ ಕೃಷ್ಣ ಎನ್ನುವ ಸತ್ಯವನ್ನು ಅರಿಯಂತಹ ಮೂಢ ಜಾಂಬವನಾಗಿ ಬಿಟ್ಟಲ್ಲ, ಮೂಢ ಜಾಂಬವನಾಗಿ ಬಿಟ್ಟಲ್ಲ. ದೇವ ಬಂದಾಕ್ಷಣ ತಣ್ಣೀರಲ್ಲಿ ಪಾದವನ್ನು ತೊಳೆದು ಆ ಪಾದದ ನೀರನ್ನ ಕುಡಿಯಬೇಕಿದ್ದಂತಹ ಜಾಂಬವ ಕಣ್ಣೀರ ಧಾರೆಯಲ್ಲಿ ಪಾದವನ್ನು ತೊಳೆಯುವ ಪರಿಸ್ಥಿತಿಯನ್ನು ಒಡ್ಡುಕೊಂಡೇ ಬಿಟ್ಟನಲ್ಲ ಜಾಂಬವ. ಸರಿ ಸರಿ, ಯಾವ ರೀತಿಯ ರಾಮನನ್ನ ಕಂಡವ ಜಾಂಬವ ಬಲ್ಲಿರ? ಯಾವ ರೀತಿಯ ಜಾಂಬವ, ಯಾವ ರೀತಿಯ ರಾಮ? ಬಾಲರಾಮನನ್ನು ಕಂಡವನೇ ಜಾಂಬವ, ಬಾಲರಾಮನನ್ನ ಕಂಡವನೇ ಜಾಂಬವ. ಪಿತೃವಾಕ್ಯ ಪರಿಪಾಲನೆಗಾಗಿ ಕಾನನಕ್ಕೆ ಹೋದಂತಹ ಆ ದಶರಥ ರಾಮನನ್ನು ಕಂಡವನು ಈ ಜಾಂಬವ. ಸೀತಾವಲ್ಲಭ ರಾಮನನ್ನು ಕಂಡವನು ಈ ಜಾಂಬವ. ಅಷ್ಟೇ ಯಾಕೆ ಸ್ವಾಮಿ, ರಾವಣ ಕುಂಭಕರ್ಣಾದಿಗಳನ್ನು ಹನನ ಮಾಡಿದಂತಹ ಮಹಾಮಹಿಮ ಆ ದಾಶರಥಿ ರಾಮ ಕಂಡವನಲ್ವೇ ಈತ? ಮಾಡಿದ್ದು ತಪ್ಪಾಯಿತು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ಸೀತಾಯ ಸೀತಾಪತೇ ನಮಃ. ಕ್ಷಮೆಯನ್ನು ಯಾಚಿಸ್ತೇನೆ. ಯಾವ ಮುಖವನ್ನು ಹೊತ್ತು ಸಾಗಲಿ? ಹೇಳಿದ್ದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆರತಿ ಎತ್ತು ಪ್ರಸಂಗ ನನ್ನ ಗುಹೆಯಲ್ಲೇ ಬಂತಲ್ಲ. ಆಗಲಿ. ದೇವಾ, ನನ್ನನ್ನು ಕ್ಷಮಿಸಬೇಕು ದೇವ. ಓ ದೇವಾ, ನನ್ನಿಂದ ಏನಾಗಬೇಕು?
ಅಯ್ಯೋ
ಶರಣನ ಅವತರಿಸೋ, ಶರಣನ ಅವತರಿಸೋ, ಹಿಂದಕ್ಕೆ ವರದಿ ಗಣದ ಮರಿದು, ಹಿಂದಕ್ಕೆ ವರದಿ ಗಣದ ಮರಿದು, ದರುಶನ ವೀರುವೆ ಮುಂದಿನ ಯುಗದೊಳು, ದರುಶನ ವೀರುವೆ ಮುಂದಿನ ಯುಗದೊಳು, ಇರುದೇನಾವರೆಗೆಂಬುದ ಮರತಿಗೆ. ಶರಣನ ಅವತರಿಸು, ಹಿಂದಕ್ಕೆ ವರದಿ ಗಣದ ಮರೆಯಿತು.
ದೇವ, ನಾನು ಮಾಡಿದ ಸರ್ವತಾಪರಾಧವಾಗಿ ಹೋಯಿತು.
ಹಾ ಹಾ.
ನನ್ನಿಂದ ಏನಾಗಬೇಕು ದೇವ?
ಓ ಶರಣ ಶ್ರೇಷ್ಠ ಜಾಂಬವ.
ಯಾರು ಶರಣಶ್ರೇಷ್ಠ?
ಹೌದು.
ಇದು ನಿನ್ನ ಬಾಯಿಂದ ಬಂದದ್ದ ದೇವ.
ಹ್ಮ್.
ಆ ರೀತಿ ಹೊಡೆದಾಡ್ಕೊಂಡು ಬಂದು ಈಗಲೂ ಶರಣಶ್ರೇಷ್ಠನೆಂದು ಹೇಳ್ತಾ ಇದ್ದೀಯ ಅಂತ ಆದರೆ ನಿನ್ನ ಮನಸ್ಸಿನ ಉದಾರತೆ ಎಷ್ಟಂತ ಗೊತ್ತಾಗ್ತಾ ಇದೆ.
ಹಾ. ಹ್ಮ್. ಹ್ಮ್.
ಹೊಡೆತ ತಿನ್ನೋ ನಾನೇ ಆದರೂ ಶರಣನಾಗಿ ಬಿಟ್ಟೆ.
ಹ್ಮ್.
ಏನಾಗಬೇಕು?
ಮರುಗಬೇಡ ಮರುಗಬೇಡ.
ಮರುಗುವುದಲ್ಲ, ಅದು ಬರ್ತಾ ಉಂಟು ಈಗ.
ಅಂದು ನಿನಗೆ ಅಭಯ ನೀಡಿದವನು ನಾನಲ್ಲವೇ?
ಆವಾಗ ಪುಣ್ಯಾತ್ಮ ಗುಹೆಗೆ ಬಂದಾಕ್ಷಣವೇ ಏನೇನು ಹೇಳಿದ್ದೆ ಹೇಳೇ ಈ ಮುದುಕನಿಗೆ ನೆನಪಿಲ್ಲ.
ಹಾ.
ಇನ್ನು ಯಾವಾಗಲೂ ಹೇಳಿದ್ನ ಅಭಯ ಇತ್ತಿದ್ದೆ ಅಂತ ಹೇಳ್ತಾ ಇದ್ದೀಯ, ನೆನಪಿಸು ನೋಡೋಣ.
ಹಾ. ಯುಗ ಯುಗಗಳಲ್ಲಿ ದರ್ಶನ ನೀಡುತ್ತೇನೆ ಎಂದವನು ನಾನಲ್ಲವೇ? ಅದೇ ರೀತಿಯಾಗಿ
ಈ ಯುಗಗಳೆಲ್ಲ ತಲೆ ಮೇಲಾಯ್ತಾ?
ಈ ರೀತಿಯಾಗಿ ನಿನ್ನ ಎದುರು ಬರುವ ಪ್ರಸಂಗ ಬಂತು ನೋಡು.
ಬರುವುದು ಬಂದೆ.
ಹಾ.
ಆ ಬಂದವನೇ ಪ್ರಸಂಗದಲ್ಲಿ ಏನು ಬೇಕು ಅಂತ ಕೇಳಿದ್ರೆ ಪ್ರಸಂಗ ಇಷ್ಟು ಮುಂದೆ ಹೋಗ್ತಿತ್ತೇನ?
ಹಾ. ಈಗ ನಿನ್ನಿಂದ ಒಂದು ಕೆಲಸವಾಗಬೇಕು.
ಏನಾಗಬೇಕು?
ಕರುಣಿಸು
ಕರುಣಿಸು ರತ್ನವನು, ಕರುಣಿಸು ರತ್ನವನು, ಹೊಂದಿಗೆ ಬಡಿದ ಕೀರ್ತಿಯನು, ಹೊಂದಿಗೆ ಬಡಿದ ಕೀರ್ತಿಯನು, ತೆರಳುವೆ ನಾದನ ಲಾಕ್ಷಣ ಜಾಂಬವ, ತೆರಳುವೆ ನಾದನ ಲಾಕ್ಷಣ ಜಾಂಬವ, ಹರಿಪದ ಕಪಿನ ಮಿತದಲಿಂದೆಂದನು. ಕರುಣಿಸು ರತ್ನವನು, ಹೊಂದಿಯ ಬಡಿದ ಕೀರ್ತಿಯನು.
ಜಾಂಬವ.
ಇನ್ನೇನಾಗಬೇಕು ನನ್ನಿಂದ?
ನಾನು ಇಲ್ಲಿಯವರೆಗೆ ಬಂದ ಕಾರಣವೇ ಬೇರೆ. ನಿನ್ನಲ್ಲಿರುವಂತಹ ಮಣಿಯನ್ನ ನನಗೆ ನೀಡಿದೆ ಅಂತಾದರೆ ನನಗೆ ಬಂದಿರುವ ಅಪವಾದವನ್ನು ಕಳೆದುಕೊಳ್ಳಲು ಸಹಾಯವಾಗುತ್ತದೆ.
ಬಂದವನೇ ಮಣಿ ಕೇಳಿದ್ರೆ ಒಳ್ಳೇದಾಗ್ತಿತ್ತಲ್ಲ.
ಆ ಮಣಿಯನ್ನ ಕೊಟ್ಟು ಸಹಕರಿಸು ಜಾಂಬವ.
ಅಂದ್ರೆ ದೇವಾದಿ ದೇವರ ಅಂತ ನಿನ್ನ ಮೇಲೆ ಅಪವಾದ ಬಂದಿದೆ ಅಂತ ಆದ್ರೆ ಯಕ್ಕಸ್ಥಿತಿ ಕರಡಿಗೆಲ್ಲ ಎಷ್ಟು ಅಪವಾದ ಬರಬೇಡ ಹೇಳು.
ಹಾ. ಹಾ.
ಎಲ್ಲೆಲ್ಲೋ ತಿರುಗಾಟ ಮಾಡ್ತಾ ಇರ್ತೇವೆ ಕಾಡಿನಲ್ಲಿ, ಅಪವಾದ ಬರ್ತದೆ.
ಹ್ಮ್. ಹಾ. ಬರ್ತದೆ.
ಹಾಗಂತ ನಿನ್ನ ಸಾಧನೆ ಮೆಚ್ಚಿಕೊಳ್ಳುವಂಥದ್ದೇ.
ಹ್ಮ್. ಹಾ.
ಇದು ನನ್ನ ಕ್ಷೇತ್ರ, ಯಾವುದು ಗುಹೆ.
ಹ್ಮ್. ಹೌದು.
ಈ ಕ್ಷೇತ್ರದಲ್ಲಿ ಈ ರೀತಿ ಹೆಜ್ಜೆ ಹಾಕಿ ನನ್ನನ್ನೇ ನಡುಗಿಸಿಬಿಟ್ಟಿಯಲ್ಲ, ಅದಕ್ಕೆ ನಾನು ಬಳಿರೆ ಅಂತ ಹೇಳ್ತಾ ಇದ್ದೇನೆ.
ಹಾ. ಹಾ.
ಆಗಲಿ, ಏನೇ ಆಗಲಿ, ಒಳ್ಳೆ ಕಾರ್ಯವನ್ನು ಮಾಡಿದೆ ನಾನು ಗುಹೆ ಬಂದು.
ಹ್ಮ್. ಹಾ. ಹ್ಮ್.
ಯಾಕೆ ಹೇಳು?
ಯಾಕೆ?
ಈ ಮುದಿಯರಿಗೆ ಒಂದು ಭ್ರಮಣೆ ಇತ್ತು, ಎಲ್ಲವನ್ನು ಮರ್ತು ಬಿಟ್ಟಿದ್ದ, ಎಲ್ಲವನ್ನು ನೆನಪು ಮಾಡಿಕೊಟ್ಟೆ ನೀನು.
ಹಾ. ಹಾ. ಹಾ.
ಏನೇ ಆಗಲಿ ನೀನು ಕೇಳಿದಂಥ ರತ್ನವಲ್ವೇನು ಓ ದೇವಾ?
ಹ್ಮ್. ಹಾ.
ಆದಿ ದೇವರ ದೇವ,
ಆದಿ ದೇವರ ದೇವ,
ಆದಿ ದೇವರ ದೇವ,
ನಿನ್ನೊಡನೆ
ನಿನ್ನೊಡನೆ ಮುಳಿದು ಸಾಧಿಸ ಪರಾಧ ಪರಿಹಾರಕ್ಕೆ,
ನಿನ್ನೊಡನೆ
ನಿನ್ನೊಡನೆ ಮುಳಿದು ನಾಗಾದಿದ ಪರಾಧ ಪರಿಹಾರ ಎನ್ನಯ ಸುತೆಯ
ನನ್ನಯ ಸುತೆ
ಸುತೆಯ ಜಾಂಬವತಿ ಎಂಬಿವಳ ಸಾಗರದಿ ಸ್ವೀಕರಿಸುವುದು. ಆದಿದೇವರ ದೇವ ನಿನ್ನೊಡನೆ ಮುಳಿದು ನಾಗಾದಿದ ಪರಾಧ ಪರಿಹಾರ ಗೆನ್ನಯ ಸುತೆಯ ಜಾಂಬವತಿ ಎಂಬಿವಳ ಸಾದರದೆ ಸ್ವೀಕರಿಸುವುದು. ಆದಿದೇವರ ದೇವ ನಿನ್ನೊಡನೆ ಮುಳಿದು ನಾಗಾದಿನ ಅಪರಾಧ ಪರಿಹಾರ ಗೆನ್ನಯ ಸುತೆಯ ಜಾಂಬವತಿ ಎಂಬಿವಳ ಸಾಗರದೆ ಸ್ವೀಕರಿಸುವುದು, ಸ್ವೀಕರಿಸುವುದು, ಸ್ವೀಕರಿಸುವುದು. ಆ ಆ ಆ ಆ.
ಮಗಳೇ ಜಾಂಬವತಿ, ಅವನೆಲ್ಲ ಆಮೇಲೆ ಮಾತಾಡ್ತೇನೆ. ನಿನ್ನೋಡ ನಿನ್ನನ್ನು ಎರಡು ಮಾತಾಡಬೇಕು ಅನಿಸ್ತಾ ಇದೆ ಮಗಳೇ.
ನಾನು ಎಣಿಸಿದ್ದು ನನ್ನ ಮಗಳು ಬೇಸರದಿಂದಿದ್ದಾಳೆ ಅಂತ. ಮುಖ ನೋಡಿ ನಗಾಡ್ತಾ ಇದ್ದಾಳೆ. ಇದಕ್ಕೆ ಕಾರಣ ಏನು? ಹಿಂದೆ ಕಾರಣ ಉಂಟು, ಹಾಗಾಗಿ ನಗೆ ಬೀರ್ತಾ ಇದ್ದಾಳೆ. ನನ್ನ ಗುಹೆಯಲ್ಲಿ ಯಾವಾಗಲಾದ್ರೂ ಹೀಗೆ ನಗಾಡಿದ್ದು ಉಂಟಾ ನೀನು? ಆಗಲಿ ನೋಡಿದೆಯಾ ಮನಸ್ಸು ಹೇಗಿರ್ತದೆ? ಈ ಕಠೋರ ಮನಸ್ಸನ್ನು ಬಿಟ್ಟು ಮೃದು ಮನಸ್ಸಿಗೆ ಹೋಗ್ತಾ ಇರುವವಳು ಇವಳಲ್ವ? ಇವಳು ಆಗಲೇ ನಾಚಿಕೊಂಡ್ಲು. ಅವ ಮೊದಲೇ ಕಳ್ಳ, ಹೇಳಿ ಕೇಳಿ ಕೃಷ್ಣ ಇವಳನ್ನ ಕಪಟ ಮಾಡಿ ಆಯಿತು. ನೋಡಿ ನೋಡಿ ನಗೆ ಬೀರುವುದನ್ನ. ಅಪ್ಪನ ನೋಡಿ ನಗಾಡ್ತಾ ಇದ್ದಾಳೆ. ಅಪ್ಪನಿಗೆ ನಾಲ್ಕು ಪೆಟ್ಟು ತಿನ್ನಿಸ್ತಲ್ಲ, ಹಾಗಾಗಿ ಅವಳಿಗೆ ಮನದಲ್ಲಿ ನಗು. ಇರಲಿ ಮಗಳೇ, ಏನೇ ಆಗಲಿ ಮುದಿ ಜೀವ ಇನ್ನೆಷ್ಟು ದಿವಸ ಬದುಕಬೇಕು ಹೇಳು, ಪೆಟ್ಟು ತಿನ್ನುವುದೇ. ಆಗಲಿ ಮಗಳೇ, ನಗು ಬೇಡ. ಯಾಕೆ ನೀನು ನಗಾಡಿದ್ರೆ ನನಗೆ ನಗು ತಡ್ಕೊಳ್ಳಿಕ್ಕೆ ಆಗುವುದಿಲ್ಲವೇ? ಹಾಗಾಗಿ ಹೇಳ್ತಾ ಇದ್ದೇನೆ ಮಗು. ಓ ಆದಿದೇವರ ದೇವ, ಬಾ ಬಾ, ನಿನ್ನನ್ನು ಕಾಯ್ತಾ ಇದ್ದೇನೆ ಬಾ. ಇದು ನಾನು ಮಾಡಿದಂತಹ ಅಪರಾಧಕ್ಕೆ ಏನು ಮಾಡಬೇಕು ನಾನು ಯೋಚನೆ ಮಾಡಿದ್ದವರು.
ಹಾ. ಹ್ಮ್.
ನೀನು ಕೇಳಿದೆಯಲ್ಲ, ಒಂದು ರತ್ನವನ್ನ ಕೊಡು.
ಹಾ. ಹ್ಮ್.
ನೀನು ಕೇಳಿದ ಒಂದಲ್ಲ, ನಾನು ಕೊಡುವುದು ಮೂರು.
ಹಾ.
ಒಂದಕ್ಕೆ ಎರಡು ಉಚಿತ, ಇದು ನಿನಗೇ ಖಚಿತ, ಮತ್ತಾರಿಗೂ ಕೊಡುವನಲ್ಲ ನಾನು.
ಹಾ. ಹಾ.
ಯಾಕೆ ಹೇಳು?
ಯಾಕೆ?
ನೀನು ಕೇಳಿದಂತಹ ಶಮಂತಕ ರತ್ನ, ಆ ಸೂರ್ಯರತ್ನ, ಆ ರತ್ನವನ್ನು ಕೊಡ್ತೇನೆ.
ಹಾ. ಹಾ. ಹ್ಮ್.
ಜೊತೆಗೆ ಆ ನಿನ್ನ ಶಂಖನಾದದಿಂದ ನನ್ನ ಗುಹೆಯನ್ನು ತಲ್ಲಣಗೊಳಿಸಿದಲ್ಲದೆ ನನ್ನ ಮಗಳ ಮನಸ್ಸನ್ನು ಕದ್ದೆಯಲ್ಲ, ಅವಳನ್ನು ನಿನಗೆ ಉಚಿತವಾಗಿ ನೀಡ್ತಾ ಇದ್ದೇನೆ.
ಹ್ಮ್. ಹಾ. ಹ್ಮ್. ಹಾ. ಹಾ.
ಮತ್ತೆ ಅನುಮಾನ ಪಟ್ಟು ಪ್ರಶ್ನೆ ಹಾಕಬೇಡ.
ಹಾ.
ಮದುವೆ ಆಗಲಿಲ್ಲ ಜಾಂಬವನಿಗೆ ಎಲ್ಲಿಂದ ಮಗಳು ಬಂದು ಎಂಬುದಾಗಿ ಹೇಳಲಿಕ್ಕಾಗುವುದಿಲ್ಲ ನೀನು.
ಹೌದು. ಹ್ಮ್.
ಆದರೆ ಅದಕ್ಕೂ ಉತ್ತರ ನನ್ನಲ್ಲುಂಟು.
ಹ್ಮ್.
ಕಾಡಿಗೆ ಹೋದಂತಹ ಸಂದರ್ಭದಲ್ಲಿ ಬೇಟೆಗೆ ಹೋದಾಗ ಸಿಕ್ಕಂತಹ ಅನರ್ಘ್ಯ ರತ್ನವೇ ಇದು.
ಹಾ. ಹಾ.
ಹೆಸರು ಜಾಂಬವತಿ.
ಹ್ಮ್.
ಅಷ್ಟೇ ಅಲ್ಲ, ನಿನ್ನ ನಾದದಿಂದ ತೊಟ್ಟಿನಲ್ಲಿ ಕಿಲ ಕಿಲ ನಗಾಡ್ತಾ ಇತ್ತಲ್ಲ ಪ್ರವೀರ, ಅದು ನನ್ನ ಮಗುವೇ.
ಹಾ. ಹ್ಮ್. ಹಾ. ಹಾ. ನಿನ್ನ ಮಗು.
ನಿನಗೆ ಅನುಮಾನ ಇದ್ದದ್ದೇ ಯಾವಾಗಲೂ. ನಿನ್ನ ಮಗು ನನ್ನದೇ ಮಗು, ಅದು ಸಾಕಿದ್ದು.
ಹಾ. ಹಾ.
ಹಾಗಂತ ಆ ದೇವರನ್ನು ಕರುಣಿಸಿದ್ದು ನೋಡಿ ಎರಡು ರತ್ನಗಳನ್ನು, ಜೊತೆಗೆ ಈ ಶಮಂತಕ ರತ್ನವನ್ನು.
ಹ್ಮ್. ಹಾ. ಹ್ಮ್.
ಈ ರತ್ನವನ್ನು ನನ್ನೆಡೆ ಇಲ್ಲ ಅಂತ ಆದರೆ ನಿನ್ನ ದರ್ಶನ ಇವರಿಗೆಲ್ಲ ಆಗ್ತಿತ್ತ ಹೇಳು.
ಹಾ. ಇಲ್ಲ.
ಹಾಗಾಗಿ ಎಲ್ಲವೂ ದೇವಿ ಸಂಕಲ್ಪವೇ ಹೌದು.
ಹ್ಮ್. ಹಾ.
ಏನೇ ಆಗಲಿ ಈ ತ್ರಿವಳಿ ರತ್ನಗಳನ್ನು ನಿನ್ನ ಪಾದಕ್ಕೆ ನೀಡ್ತಾ ಇದ್ದೇನೆ.
ಹ್ಮ್. ಹಾ.
ಇದನ್ನ ಸಾದರದಿಂದ ಸ್ವೀಕರಿಸಬೇಕು. ದೇವಾ, ನಿಮ್ಮೀವರು ನನ್ನ ಈ ಗುಹೆಗೆ ನನಗೆ ಇದೇ ಅಂತಃಪುರ.
ಹಾ. ಹ್ಮ್. ಹ್ಮ್. ಹಾ.
ನಿಮಗೆ ಸಿಂಧೂರವನ್ನು ನೀಡ್ತೇನೆ.
ಹ್ಮ್.
ಯಾಕೆ?
ಯಾಕೆ?
ಸಿಂಧೂರ ಎಂದಿಗೂ ಶ್ರೇಷ್ಠವೇ ಹೌದು.
ಹಾ.
ಆ ಸಿಂಧೂರದಿಂದಲೇ ಇಂದು ಏನಾಗುತ್ತೆ ಎಂಬುದು ಎಲ್ಲರೂ ಹೇಳ್ತಿದ್ದಾರಲ್ಲವೇ?
ಹ್ಮ್.
ಆ ಸಿಂಧೂರವೇ ಇಂದು ಸಾಕ್ಷಿಯಾಗಿ ನನ್ನ ಗುಹೆಯಲ್ಲಿ ಸಿಂಧೂರಮಯವಾಗಿರಲಿ.
ಹಾ.
ಬನ್ನಿ, ಹೀಗೆ ನಿಮ್ಮನ್ನು ಪೂಜೆ ಮಾಡ್ತೇನೆ.
ಆರತಿ ಹೀಗೆ ಆರತಿ ಬೆಳಗುತ್ತೇನೆ.
ಆರತಿ ಬೆಳಗಿದನು ಜಾಂಬವನು, ಆರತಿ ಬೆಳಗಿದನು ಶ್ರೀಹರಿಗೆ, ಜಾಂಬವತಿಗೆ ಮಂಗಳಾರತಿ ಬೆಳಗಿದನು.
ದೇವ, ಸತಿಪತಿಗಳು ಒಂದಾಗಿ ನನ್ನ ಅಂತಃಪುರಕ್ಕೆ ಬಂದಿದ್ದೀರಿ, ನನ್ನ ಗುಹೆಗೆ ಬಂದಿದ್ದೀರಿ.
ಹಾ. ಹಾ. ಹ್ಮ್.
ನಿಮ್ಮನ್ನು ಒಮ್ಮೆ ನಾನು ಕಣ್ತುಂಬಿಸಿಕೊಳ್ತೇನೆ, ಒಮ್ಮೆ ನಾನು ಕಣ್ತುಂಬಿಸಿಕೊಳ್ತೇನೆ.
ಹಾ. ಹಾ.
ದೇವಾ,
ರಾಮ
ದೇವಾ.
ರಾಘವ ರಾಮ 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 ರಾಮ.
ಇನ್ನು ಕೇವಲ ಒಂದು 5 ನಿಮಿಷದ ಸಮಯ ತೆಗೆದುಕೊಂಡು ಪ್ರಸಂಗವನ್ನು ಸಮಾಪ್ತಿಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೆ ನಮ್ಮ ಯಕ್ಷತಣಿ ಸಂಸ್ಥೆಯ ಮಕ್ಕಳಿಂದ ಜಾಂಬವತಿ ಕಲ್ಯಾಣ ಎನ್ನುವಂತಹ ಆಖ್ಯಾನವನ್ನು ನೋಡಿದ್ದೀರಿ. ಈಗ ಕುಟುಂಬದ ಹಿರಿಯರು ವೆಂಕಟರಮಣ ನಾಯ್ಕರು ಹಾಗೂ ಅವರ ಮಗ ರವಿ ಹಾಗೂ ಅವರ ಕುಟುಂಬಸ್ಥರು ನಮ್ಮ ಮಕ್ಕಳಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಹಾಗಾಗಿ ಆ ಕುಟುಂಬದವರು ಹಾಗೂ ನಮ್ಮ ಎಲ್ಲ ಮುದ್ದು ಮಕ್ಕಳು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.